ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ನಿಮಗೆಲ್ಲರಿಗೂ ಈ ಶುಭ ಶುಭ ಮುಂಜಾನೆಯ ನಮನಗಳು. ದೇವರ ವಾಕ್ಯವನ್ನು ಆಲಿಸೋಣ. ಮಾರ್ಕ ಅಧ್ಯಾಯ ಹದಿನಾರು ವಾಕ್ಯ ಹದಿನಾಲ್ಕರಿಂದ. ಅನಂತರ ಹನ್ನೊಂದು ಮಂದಿ ಶಿಷ್ಯರು ಊಟ ಮಾಡುತ್ತಿದ್ದಾಗ ಯೇಸುಸ್ವಾಮಿ ಪ್ರತ್ಯಕ್ಷರಾದರು. ತಾವು ಪುನರುತ್ಥಾನ ಹೊಂದಿದ ಮೇಲೆ ತಮ್ಮನ್ನು ಕಂಡವರ ಮಾತನ್ನು ಅವರು ನಂಬದಿದ್ದ ಕಾರಣ ಅವರ ವಿಶ್ವಾಸವನ್ನು, ಅವರ ಅವಿಶ್ವಾಸವನ್ನು, ಹೃದಯ ಕಾಠಿಣ್ಯವನ್ನು ಯೇಸು ಖಂಡಿಸಿದರು. ಬಳಿಕ ಅವರಿಗೆ, ನೀವು ವಿಶ್ವದ ಎಲ್ಲೆಡೆಗಳಿಗೂ ಹೋಗಿ ಜಗತ್ತಿಗೆಲ್ಲ ಶುಭ ಸಂದೇಶವನ್ನು ಪ್ರಬೋಧಿಸಿರಿ. ವಿಶ್ವಾಸವಿಟ್ಟು ದೀಕ್ಷಾಸ್ನಾನ ಪಡೆಯುವವನು ಜೀವೋದ್ಧಾರ ಹೊಂದುವನು, ವಿಶ್ವಾಸಿಸದೇ ಇರುವವನು ಖಂಡನೆಗೆ ಗುರಿಯಾಗುವನು. ವಿಶ್ವಾಸಿಸುವುದರಿಂದ ಈ ಅದ್ಭುತ ಕಾರ್ಯಗಳು ಆಗುವು. ಅವರು ನನ್ನ ಹೆಸರಿನಲ್ಲಿ ದೆವ್ವಗಳನ್ನು ಬಿಡಿಸುವರು, ಹೊಸ ಭಾಷೆಗಳಲ್ಲಿ ಮಾತನಾಡುವವರು, ಕೈಗಳಿಂದ ಸರ್ಪಗಳನ್ನು ಎತ್ತಿದರೂ ವಿಷ ಪದಾರ್ಥಗಳನ್ನೇನಾದರೂ ಕುಡಿದರೂ ಯಾವ ಹಾನಿಯೂ ಅವರಿಗಾಗದು. ಅವರು ರೋಗಿಗಳ ಮೇಲೆ ಕೈ ಇಟ್ಟರೆ ರೋಗಿಗಳು ಗುಣ ಹೊಂದುವರು ಎಂದರು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಪ್ರಭು ಯೇಸುವಿನಲ್ಲಿ ನನ್ನ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಹೋಗಿರಿ, ಶುಭ ಸಂದೇಶ ಸಾರಿರಿ. ಅನೇಕ ಬಾರಿ ಈ ವಾಕ್ಯಗಳನ್ನು ನಾವು ಕೇಳ್ತಾ ಇದ್ದೇವೆ. ಪ್ರತ್ಯೇಕವಾಗಿ ಮಾರ್ಕ ಅಧ್ಯಾಯ ಹದಿನಾರು ವಾಕ್ಯ ಹದಿನೈದರಲ್ಲಿ ಯೇಸು ಹೇಳುವಂಥ ಮಾತು, ನೀವು ವಿಶ್ವದ ಎಲ್ಲೆಡೆಗಳಿಗೂ ಹೋಗಿರಿ ಮತ್ತು ಶುಭ ಸಂದೇಶವನ್ನು ಜಗತ್ತಿಗೆಲ್ಲ ಪ್ರಬೋಧಿಸಿರಿ, ಜಗತ್ತಿಗೆಲ್ಲ ಸಾರಿರಿ. ಯೇಸು ಸ್ವಾಮಿ ಈ ಮಾತನ್ನು ಹೇಳಿ ಸುಮಾರು ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳು ಸಂದವು.
ನಾವು ಇದನ್ನು ಜುಬಿಲಿ ವರ್ಷ, ಯೇಸು ಸ್ವಾಮಿಯ ಹುಟ್ಟಿನ ಜುಬಿಲಿ ವರ್ಷ ಎಂಬುದಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಯೇಸು ಸ್ವಾಮಿ ಈ ಮಾತನ್ನು ಹೇಳಿ ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳು ಸಂದವು. ಆದರೆ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಒಂದು ಬೇಸರದ ಸಂಗತಿ ಅದೇನೆಂದರೆ, ಇನ್ನೂ ಅನೇಕ ಜನರಿಗೆ ಯೇಸು ಸ್ವಾಮಿಯ ಬಗ್ಗೆ ತಿಳಿದೇ ಇಲ್ಲ. ಯೇಸು ಸ್ವಾಮಿಯ ಬಗ್ಗೆ ತಿಳಿದೇ ಇಲ್ಲ. ಪ್ರತ್ಯೇಕವಾಗಿ ನಾವು ನಾನು ಬೀದರ್ ನಾಡಿನಲ್ಲಿದ್ದೆ, ಕೆಲವು ವರ್ಷಗಳಲ್ಲಿ ನಾನು ಸೇವೆ ಮಾಡಿದ್ದೇನೆ. ಅಲ್ಲಿ ನಾನು ಮಹಾರಾಷ್ಟ್ರದ ಆ ಒಂದು ಬಾರ್ಡರಲ್ಲಿದ್ದೆ. ಅಲ್ಲಿ ಅನೇಕ ಜನರಿಗೆ ಯೇಸು ಸ್ವಾಮಿ ಬಗ್ಗೆ ತಿಳಿದೇ ಇಲ್ಲ. ನಾನು ಆರಂಭದಲ್ಲಿ ಒಂದು ಬಾಡಿಗೆ ಮನೆಯಲ್ಲಿದ್ದಾಗ ಒಂದು ಶಿಲುಬೆಯನ್ನು ನೇತು ಹಾಕಿದ್ದೆ. ಒಂದು ರೂಮಿನಲ್ಲಿ ಒಂದು ಚಿಕ್ಕ ಒಂದು ರೂಮ್ ಇತ್ತು. ಅದರಲ್ಲಿ ಶಿಲುಬೆಯನ್ನು ನಾನು ನೇತು ಹಾಕಿಸಿದಾಗ, ಅಂದರೆ ಶಿಲುಬೆಯನ್ನು ಹಾಕಿದಾಗ ಗೋಡೆಗೆ ಕೆಲವರು ಬಂದು ಕೇಳಿದರು, ಯಾಕಂದರೆ ಅವ್ರಿಗೆ ಗೊತ್ತಿರಲಿಲ್ಲ, ಅದು ಯಾರು, ಅದ್ಯಾಕೆ ಅಲ್ಲಿ ಹಾಕಿದ್ಯಾ, ಸತ್ತ ಮನುಷ್ಯನ ಫೋಟೋ, ಸತ್ತ ಮನುಷ್ಯನ ಒಂದು ರೂಪವನ್ನು ಅಲ್ಲಿ ಹಾಕಿದ್ಯಲ್ಲ ಯಾಕೆ ಎಂಬುದಾಗಿ ಕೇಳಿದರು. ಅಂದರೆ ಅವರಿಗೆ ಯೇಸು ಸ್ವಾಮಿ ಬಗ್ಗೆ ಗೊತ್ತೇ ಇದ್ದಿಲ್ಲ. ಆಮೇಲೆ ನಾನು ಅವರಿಗೆ ವಿವರಿಸಬೇಕಾಯ್ತು, ಹೀಗೆ ಹೀಗೆ ನಮ್ಮ ಪಾಪಕ್ಕಾಗಿ ಯೇಸು ಸ್ವಾಮಿ ಅಲ್ಲಿ ಶಿಲುಬೆಯಲ್ಲಿ ಸತ್ತಿದ್ರು, ಸತ್ರು, ನಮ್ಮಲ್ಲಿ ಅವರಿಗೆ ತುಂಬ ಪ್ರೀತಿ, ಅವರು ನಮ್ಮ ದೇವರು ಎಂಬುದನ್ನು ಹೀಗೆ ನಾನು ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ವಿವರಿಸಿದೆ. ಆದರೂ ಅವರಿಗೆ ಅದರ ಬಗ್ಗೆ ಪೂರ್ತಿ ಜ್ಞಾನ ಸಿಕ್ಕಿದ್ದಿಲ್ಲ. ಯಾಕೆಂದರೆ ಆ ಸತ್ತ ಮನುಷ್ಯನನ್ನು ಅಲ್ಲಿ ಯಾಕೆ ಅಪ್ಪ ನೇಕ ನೇತಾಡಿಸಿದ್ದಾರೆ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯೇಸು ಸ್ವಾಮಿ ಬಗ್ಗೆ ತಿಳಿದ ತಿಳಿಯದಂಥ ಮನುಷ್ಯರಿಗೆ ಮೇರಿ ಮಾತೆಯ ಬಗ್ಗೆ ಕೂಡ ತಿಳಿದಿರಕ್ಕಿಲ್ಲ, ಏನು ತಿಳಿದಿಲ್ಲ. ಸಂತರ ಬಗ್ಗೆ ಕೂಡ ಅವರಿಗೆ ಗೊತ್ತೇ ಇಲ್ಲ. ಯಾಕಂದ್ರೆ ಅವರಿಗೆ ಯೇಸು ಸ್ವಾಮಿ ಬಗ್ಗೆ ಹೇಳುವವರು ಯಾರೂ ಇಲ್ಲ. ಅದು ಇಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ಜಗತ್ತಿಗೆಲ್ಲ ಸಾರಿರಿ ಹೇಳಿ ಎರಡ್ ಸಾವಿರದ ಇಪ್ಪತ್ತೈದು ವರ್ಷಗಳು ಆದವು. ಆದರೂ ಕೂಡ ಇನ್ನೂ ಅನೇಕ ಜನರಿಗೆ ಯೇಸು ಸ್ವಾಮಿ ಬಗ್ಗೆ ತಿಳಿದೇ ಇಲ್ಲ. ಆದ್ದರಿಂದ ಪ್ರೀತಿಯ ಸಹೋದರ ಸಹೋದರ ಮತ್ತು ಸಹೋದರಿಯರೇ, ಇದು ಅವರ ತಪ್ಪಲ್ಲ, ಇದು ನನ್ನ ತಪ್ಪು. ಯಾಕಂದ್ರೆ ನನಗೆ ಗೊತ್ತಿದ್ದಂಥ, ನಾನು ಅನುಭವಿಸಿದಂಥ ಯೇಸು ಸ್ವಾಮಿಯನ್ನು ನಾನು ಅವರಿಗೆ ಹೇಳಿಲ್ಲ. ನನಗೆ ತಿಳಿದಂಥ ಯೇಸು ಸ್ವಾಮಿಯನ್ನು ನಾನು ಅವರಿಗೆ ಪ್ರಚಾರ ಮಾಡಿಲ್ಲ. ನನಗೆ ಯೇಸು ಸ್ವಾಮಿಯಿಂದ ತುಂಬ ಒಳ್ಳೆಯ ಕೆಲಸಗಳು ನಡೆದಿವೆ, ನನಗೆ ಯೇಸು ಸ್ವಾಮಿಯಿಂದ ಅನೇಕ ಒಳ್ಳೆಯ ಗುಣಗಳು ಸಿಕ್ಕಿವೆ, ಒಳ್ಳೆಯ ಸಂದೇಶಗಳು ಸಿಕ್ಕಿವೆ. ಆ ರುಚಿಯನ್ನು ನಾನು ಇತರಿಗೆ ಹಂಚಿಲ್ಲ. ಯೇಸು ಸ್ವಾಮಿಯ ಪರಮಪ್ರಸಾದದ ಸವಿಯನ್ನು ನಾನು ಅನುಭವಿಸಿದ್ದೇನೆ. ಯೇಸು ಸ್ವಾಮಿ ಕೊಟ್ಟಂತಹ ಸಂಸ್ಕಾರಗಳ ಸವಿಯನ್ನು ನಾನು ಅನುಭವಿಸಿದ್ದೇನೆ. ಆದರೆ ನನಗೆ ಸಿಕ್ಕಿದಂತಹ ಸವಿಯನ್ನು, ಆ ರುಚಿಯನ್ನು ನಾನು ಇನ್ನೊಬ್ಬರಿಗೆ ಹೇಳಲಿಲ್ಲ. ಆದ ಕಾರಣ ನಾನು ನನ್ನ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸಿಲ್ಲ, ನೀವು ನಿಮ್ಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸಿಲ್ಲ. ಅದಕ್ಕಾಗಿಯೇ ಇನ್ನೂ ಕೂಡ ಅನೇಕ ಜನರಿಗೆ ಯೇಸು ಸ್ವಾಮಿ ಬಗ್ಗೆ ತಿಳಿದಿಲ್ಲ. ಆದ ಕಾರಣ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಾವು ಇವತ್ತು ನಮಗೆ ಕೊಟ್ಟಂತಹ ಜವಾಬ್ದಾರಿಯನ್ನು ಜ್ಞಾಪಿಸಬೇಕು. ಶುಭ ಸಂದೇಶವನ್ನು ಸಾರಿರಿ ಎಂಬುದಾಗಿ ಹೇಳಿದಂಥ ಆ ಒಂದು ಜವಾಬ್ದಾರಿಯನ್ನು ಜ್ಞಾಪಿಸಬೇಕು ಮಾತ್ರವಲ್ಲ, ಅದನ್ನು ನಾವು ಇತರರಿಗೆ ಕೊಡಬೇಕು.
ಹೌದು ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಪ್ರತಿಯೊಬ್ಬ ಕ್ರೈಸ್ತನು ಕೂಡ, ದೀಕ್ಷಾಸ್ನಾನ ಪಡೆದಂಥ ಪ್ರತಿಯೊಬ್ಬ ಕ್ರೈಸ್ತನು ಕೂಡ ಒಬ್ಬ ಶುಭ ಸಂದೇಶಕಾರ. ಕೇವಲ ಗುರುಗಳು, ಧಾರ್ಮಿಕರು, ಧಾರ್ಮಿಕ ಸಿಸ್ಟರ್ ಅವರು, ಫಾದರ್ ಅವರು ಮಾತ್ರ ಹೇಳಿದರೆ ಸಾಕು, ನಮಗೆ ಆ ಜವಾಬ್ದಾರಿ ಇಲ್ಲ ಎಂಬುದಾಗಿ ನಾವು ಜವಾಬ್ದಾರಿಯಿಂದ ನುಣುಚಿಕೊಳ್ಳಿಕ್ಕಿಲ್ಲ. ಯಾಕಂದರೆ ನಮ್ಮ ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ ಇದೆ ಶುಭ ಸಂದೇಶವನ್ನು ಸಾರುವಂಥದ್ದು. ದೀಕ್ಷಾಸ್ನಾನ ಪಡೆದಂಥ ಪ್ರತಿಯೊಬ್ಬರು ಕೂಡ ಈ ಒಂದು ಜವಾಬ್ದಾರಿಯಲ್ಲಿ ಭಾಗಿದಾರರಾಗಿದ್ದಾರೆ. ಆದ ಕಾರಣ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಈ ಒಂದು ಶುಭ ಸಂದೇಶವನ್ನು ನಾವು ಹೇಗೆ ಸಾರಬಹುದು ಎಂಬುದನ್ನು ಸ್ವಲ್ಪ ಧ್ಯಾನ ಬಿಟ್ಟು ನಾವು ಕೇಳೋಣ. ನಮ್ಗೊತ್ತು, ದೇವದೂತ ಮೇರಿ ಮಾತೆಗೆ ಶುಭ ಸಂದೇಶ ಕೊಡ್ತಾರೆ. ನಾವು ಅದನ್ನು ಮತ್ತಾಯ ಅಧ್ಯಾಯ ಒಂದು ಇಪ್ಪತ್ತ್ಮೂರಲ್ಲಿ ಓದ್ ನೋಡ್ತಾ ಇದ್ದೇವೆ. ಇಗೋ, ಕನ್ನಿಕೆಯೊಬ್ಬಳು ಗರ್ಭ ತಳೆದು ಪುತ್ರನೊಬ್ಬನನ್ನು ಪ್ರಸವಿಸುವಳು, ಇಮ್ಯಾನುವೆಲ್ ಆತನನ್ನು ಕರೆಯುವರು. ಇಮ್ಯಾನುವೆಲ್ ಅಂದರೆ ದೇವರು ನಮ್ಮೊಡನೆ ಇದ್ದಾರೆ ಎಂದು ಅರ್ಥ. ಯೆಶಾಯ ಏಳು ಹದಿನಾಲ್ಕರಲ್ಲಿ ಕೂಡ ಇದನ್ನೇ ಹೇಳಿದ್ದು, ಇದನ್ನೇ ಮತ್ತಾಯ ಮತ್ತೆ ಹೇಳ್ತಾನೆ ಮತ್ತಾಯ ಅಧ್ಯಾಯ ಒಂದು ವಾಕ್ಯ ಇಪ್ಪತ್ತ್ ಮೂರರಲ್ಲಿ. ಮೇರಿ ಮಾತೆಗೆ ಈ ಒಂದು ಶುಭ ಸಂದೇಶ ಸಿಕ್ಕಿದಾಗ, ಈ ಒಂದು ಗುಡ್ ನ್ಯೂಸ್ ಸಿಕ್ಕಿದಾಗ, ಮೇರಿ ಮಾತೆ ಆ ಗುಡ್ ನ್ಯೂಸ್ ಅನ್ನು, ಆ ಶುಭ ಸಂದೇಶವನ್ನು ಸ್ವೀಕಾರ ಮಾಡ್ತಾರೆ. ಮಾತ್ರವಲ್ಲ, ತನಗೆ ಸಿಕ್ಕಿದಂತಹ ಶುಭ ಸಂದೇಶವನ್ನು ತಗೊಂಡು ತನ್ನ ಚಿಕ್ಕಮ್ಮನೋ ದೊಡ್ಡಮ್ಮನೋ ಯಾರೋ ತನ್ನ ನೆಂಟರಾದ ಎಲಿಜಬೆತ್ ಅಮ್ಮನವರಿಗೆ ಹೇಳ್ತಾರೆ. ನೋಡಿ, ಇಲ್ಲಿ ಇರುವಂತಹದ್ದು ಶುಭ ಸಂದೇಶ ಅಂದ್ರೆ ಅಷ್ಟೇ, ನಮಗೆ ಸಿಕ್ಕಿದಂಥ ಸಂದೇಶವನ್ನು ಇತರಿಗೆ ಹಂಚುವಂಥದ್ದು. ಕೆಟ್ಟ ಸಂದೇಶ ಅಲ್ಲ, ಒಳ್ಳೆಯ ಸಂದೇಶ. ಅನೇಕ ಬಾರಿ ನಾವು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಲಿಕ್ಕೆ ನಮಗೆ ತುಂಬ ಚೆನ್ನಾಗಿ ಬರ ಗೊತ್ತು ಗೊತ್ತು ಬೇರೆಯವರ ಬಗ್ಗೆ ಕೆಟ್ಟದಾಗಿ ಮಾತಾಡಲಿಕ್ಕೆ ನಾವು ತುಂಬ ಮಾತಾಡ್ತೇವೆ. ಆದರೆ ಇಲ್ಲಿ ಯೇಸು ಸ್ವಾಮಿ ಹೇಳುವಂಥದ್ದು ಒಳ್ಳೆಯ ಸುದ್ದಿ, ಗುಡ್ ನ್ಯೂಸ್, ಶುಭ ಸಂದೇಶ. ಮೇರಿ ಮಾತೆಗೆ ಯೇಸುವಿನ ಈ ಶುಭ ಸಂದೇಶ ಸಿಕ್ಕಿದ್ದು, ಅದನ್ನು ಅವರು ತಮ್ಮೊಡನೆ ಇಡೋಲ್ಲ, ಬದಲಾಗಿ ತನ್ನ ಚಿಕ್ಕಮ್ಮನಾದ ಎಲಿಜಬೆತ್ ಅಮ್ಮಳಿಗೆ, ಎಲಿಜಬೆತಳಿಗೆ ಹೇಳ್ತಾರೆ. ನೋಡಿ, ಇಲ್ಲಿ ಇದೊಂದು ವಿಶೇಷ. ತನಗೆ ಸಿಕ್ಕಿದಂಥ ಶುಭ ಸಂದೇಶವನ್ನು ತನ್ನೊಂದಿಗೆ ಇಡೋಲ್ಲ, ಬದಲಾಗಿ ಅದನ್ನು ಹೇಳಲಿಕ್ಕೆ ದೂರದ ನಾಡಿಗೆ, ಜುದೇ ನಾಡಿಗೆ ಹೋಗ್ತಾರೆ. ಅಲ್ಲಿ ಎಲಿಜಬೆತ್ ಅಮ್ಮರಿಗೆ ಈ ಒಂದು ಶುಭ ಸಂದೇಶವನ್ನು ಅವರು ಹೇಳ್ತಾರೆ. ಈ ಸಂದರ್ಭದಲ್ಲಿ ಸ್ನಾನಿಕ ಯೋಹಾನನಿಗೂ ಕೂಡ ಈ ಒಂದು ಶುಭ ಸಂದೇಶ ಸಿಗುತ್ತೆ. ಯಾಕಂದ್ರೆ ಮೇರಿ ಮಾತೆ, ಎಲಿಜಬೆತ್ ಅಮ್ಮರವರು ಮೇರಿ ಮಾತೆಯನ್ನು ವಿಶ್ ಮಾಡಿದಾಗ, ಗ್ರೀಟಿಂಗ್ಸ್ ಕೊಟ್ಟಾಗ ಅವರ ಹೊಟ್ಟೆಲಿದ್ದಂಥ ಮಗು ಸಂತೋಷದಿಂದ ನಲಿದಾಡಿತು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಅಂದರೆ ಸ್ನಾನಿಕ ಯೋಹಾನನಿಗೆ ಕೂಡ ಶುಭ ಸಂದೇಶ ಅಲ್ಲಿ ಪ್ರಾಪ್ತವಾಗುತ್ತೆ. ಹೇಗೆ ಎಲಿಜಬೆತ್ ಅಮ್ಮನವರಿಗೆ ಶುಭ ಸಂದೇಶ ಸಿಕ್ಕಿತು, ಹಾಗೇನೆ ಸ್ನಾನಿಕ ಯೋಹಾನನಿಗೆ ಕೂಡ ಶುಭ ಸಂದೇಶ ಸಿಗುತ್ತೆ.
ಇಲ್ಲಿ ಶುಭ ಸಂದೇಶ ಮತ್ತೆ ಮುಂದೆ ಹೋಗುತ್ತೆ ನೋಡಿ. ಮೇರಿ ಮಾತೆಯಿಂದ ಎಲಿಜಬೆತ್ ಅಮ್ಮನವರಿಗೆ, ಎಲಿಜಬೆತ್ ಅಮ್ಮನವರಿಂದ ಸ್ನಾನಿಕ ಯೋಹಾನನಿಗೆ, ಸ್ನಾನಿಕ ಯೋಹಾನ ಕೂಡ ಹಾಗೇನೆ ಯೋಹಾನ ಅಧ್ಯಾಯದಲ್ಲಿ ನಾವು ಒಂದನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ. ತನ್ನ ಶಿಷ್ಯರಾದ ಆಂದ್ರೇ ಮತ್ತು ಇನ್ನೊಬ್ಬನಿಗೆ ಕೂಡ ಈ ಶುಭ ಸಂದೇಶವನ್ನು ಕೊಡ್ತಾರೆ. ಯಾಕಂದ್ರೆ ಯೇಸು ಸ್ವಾಮಿ ಅಲ್ಲಿಂದ ಹಾದು ಹೋಗ್ತಿರ್ಬೇಕಾದ್ರೆ ಸ್ನಾನಿಕ ಯೋಹಾನ ತನ್ನ ಶಿಷ್ಯರಲ್ಲಿ ಮಾತಾಡುವಾಗ ಯೇಸು ಸ್ವಾಮಿ ಅಲ್ಲಿಂದ ಹಾದು ಹೋಗ್ತಾರೆ. ಆಗ ಹೇಳ್ತಾರೆ, ಇಗೋ ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿ, ಇಗೋ ದೇವರ ಕುರಿಮರಿ ಎಂಬುದಾಗಿ ಸ್ನಾನಿಕ ಯೋಹಾನ ಯೇಸು ಸ್ವಾಮಿಯನ್ನು ತನ್ನ ಶಿಷ್ಯನಾದ ಆಂದ್ರೇಯ ಮತ್ತು ಇನ್ನೊಬ್ಬನಿಗೆ ಪರಿಚಯಿಸ್ತಾರೆ. ನೋಡಿ, ಈ ಶುಭ ಸಂದೇಶ ಒಬ್ಬರಿಂದ ಒಬ್ಬರಿಗೆ ಹೋಗುತ್ತೆ. ತನಗೆ ಸಿಕ್ಕಿದಂಥ, ತನಗೆ ಗೊತ್ತಿದ್ದಂಥ ಸಂದೇಶವನ್ನು ಸ್ನಾನಿಕ ಯೋಹಾನ ತನ್ನ ಶಿಷ್ಯ ಆಂದ್ರೇಯನಿಗೆ ಹೇಳ್ತಾನೆ. ಇಲ್ಲಿ ಆಂದ್ರೇಯ ಕೂಡ ಹಾಗೇನೆ ಸುಮ್ಮನೆ ಇರೋಲ್ಲ, ತನಗೆ ಸಿಕ್ಕಿದಂತಹ ಶುಭ ಸಂದೇಶವನ್ನು ತನ್ನ ತಮ್ಮನಾದ ಪೇತ್ರನಿಗೆ ಹೇಳ್ತಾನೆ. ನೋಡಿ, ಇಲ್ಲಿ ಇದೊಂದು ರೀತಿಯ ಸರಪಳಿ ಅಂತ ನಾವು ತಿಳಿಬಹುದು. ಶುಭ ಸಂದೇಶ ಅಂದ್ರೆ ಒಂದು ರೀತಿಯ ಸರಪಳಿ, ನಮಗೆ ಸಿಕ್ಕಿದ್ದನ್ನು ಇನ್ನೊಬ್ಬರಿಗೆ ಹೇಳುವಂಥದ್ದು, ಅವರಿಗೆ ಸಿಕ್ಕಿದ್ದು ಮತ್ತೊಬ್ಬರಿಗೆ ಹೇಳುವಂಥದ್ದು. ಹೀಗೆ ಇದೊಂದು ರೀತಿಯ ಸರಪಳಿ. ಮೇರಿ ಮಾತೆಯಿಂದ ಎಲಿಜಬೆತ್ ಅಮ್ಮನವರಿಗೆ, ಎಲಿಜಬೆತ್ ಅಮ್ಮನವರಿಂದ ಸ್ನಾನಿಕ ಯೋಹಾನನಿಗೆ, ಸ್ನಾನಿಕ ಯೋಹಾನನಿಂದ ಆಂದ್ರೇಯನಿಗೆ, ಆಂದ್ರೇಯ ತನ್ನ ಅಣ್ಣ ತನ್ನ ತಮ್ಮನಾದ ಪೇತ್ರನಿಗೆ ಹೇಳ್ತಾರೆ, ಇಗೋ ನಾವು ಮೆಸ್ಸಿಯನನ್ನು ನೋಡಿದೆವು, ನಾವು ಆರಿಸಲ್ಪಟ್ಟಂಥ ವ್ಯಕ್ತಿಯನ್ನು ನೋಡಿದೆವು. ಹೌದು, ಇಲ್ಲಿ ಪೇತ್ರನಿಗೆ ಕೂಡ ಯೇಸು ಸ್ವಾಮಿ ಬಗ್ಗೆ ತಿಳಿಯುತ್ತೆ. ಅಲ್ಲಿಂದ ಫಿಲಿಪ್ಪನಿಗೆ ತಿಳಿಯುತ್ತೆ. ಯಾಕಂದ್ರೆ ಫಿಲಿಪ್ಪ, ಆಂದ್ರೇಯ ಮತ್ತು ಪೇತ್ರ ಒಂದೇ ಊರಿನವರು, ಬೆತ್ಸಾಯಿದ ಊರಿನವರು. ಫಿಲಿಪ್ಪನಿಗೆ ಯೇಸು ಸ್ವಾಮಿ ಬಗ್ಗೆ ತಿಳಿಯುತ್ತೆ. ಫಿಲಿಪ್ಪ ತನ್ನ ಮಿತ್ರನಾದ ನತಾನಯೇಲನಿಗೆ ಹೇಳ್ತಾನೆ. ಯೋಹಾನ ಅಧ್ಯಾಯ ಒಂದರಲ್ಲಿ ನಿಮ್ಗೆ ಅದೆಲ್ಲ ತಿಳಿಯುತ್ತೆ. ಫಿಲಿಪ್ಪ ತನ್ನ ಮಿತ್ರನಾದ ನತಾನಯೇಲನಿಗೆ ಕೂಡ ಯೇಸು ಸ್ವಾಮಿ ಬಗ್ಗೆ ಹೇಳ್ತಾನೆ. ಅಥವಾ ಸ್ವಲ್ಪ ಜಾಸ್ತಿ ಹೇಳ್ತಾನೆ. ಪ್ರವಾದಿಗಳ ಪುಸ್ತಕದಲ್ಲಿ ಉಲ್ಲೇಖಿಸಿದಂಥ ವ್ಯಕ್ತಿ, ಮೋಶೆಯ ಗ್ರಂಥದಲ್ಲಿ ಉಲ್ಲೇಖಿಸಿದಂಥ ವ್ಯಕ್ತಿಯನ್ನು ನಾನು ಕಂಡೆ ಎಂಬುದಾಗಿ ಫಿಲಿಪ್ಪ ತನ್ನ ಮಿತ್ರನಾದ ನತಾನಯೇಲನಿಗೆ ಹೇಳ್ತಾನೆ. ಇಲ್ಲಿ ಒಂದು ವಿಶೇಷ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಇಷ್ಟರೆಲ್ಲ ಒಬ್ಬೊಬ್ಬರಿಗೆ ಈ ಒಂದು ವಾಕ್ಯ ಸಿಗುತ್ತೆ. ಆದರೆ ನತಾನಯೇಲ ಒಬ್ಬ ಗುರುವಾಗಿದ್ದ, ಒಬ್ಬ ಶಿಕ್ಷಕ ಆತ ಆಗಿದ್ದ, ಅನೇಕ ಜನರಿಗೆ ಆತ ಬೋಧನೆ ಮಾಡ್ತಾ ಇದ್ದ. ಆತ ಒಬ್ಬ ದೇವರ ವಾಕ್ಯವನ್ನು ಹೇಳುವಂತ ಅಥವಾ ಮೋಶೆಯ ನಿಯಮಗಳನ್ನು ಹೇಳುವಂತ ಒಬ್ಬ ವ್ಯಕ್ತಿಯಾಗಿದ್ದ. ಆದ ಕಾರಣ ನತಾನಯೇಲ ಕೂಡ ತನಗೆ ಸಿಕ್ಕಿದಂಥ ಶುಭ ಸಂದೇಶ ಖಂಡಿತವಾಗಿ ತನ್ನಲ್ಲಿ ಇಡ್ಲಿಕ್ಕಿಲ್ಲ, ಬದಲಾಗಿ ತನ್ನ ಶಿಷ್ಯರಿಗೆ ಅದನ್ನು ಖಂಡಿತವಾಗಿ ಹೇಳಿರ್ಬೋದು. ಯಾಕಂದ್ರೆ ನತಾನಯೇಲ ಒಬ್ಬ ಗುರುವಾಗಿದ್ದು, ಒಬ್ಬ ಶಿಷ್ಯನಾಗಿದ್ದು, ತನ್ನ ಶಿಷ್ಯರಿಗೆ ಯೇಸು ಅಂತ ಒಬ್ಬ ರಕ್ಷಕರಿದ್ದಾರೆ, ಅವರು ದೇವರಿಂದ ಆರಿಸಲ್ಪಟ್ಟಂಥ ವ್ಯಕ್ತಿ ಎಂಬುದನ್ನು ಖಂಡಿತವಾಗಿ ಆತ ತನ್ನ ಶಿಷ್ಯರಿಗೆ ಕೂಡ ಹೇಳಿರ್ಬೋದು. ಹೀಗೆ ಈ ಒಂದು ಶುಭ ಸಂದೇಶದ ಸರಪಳಿ ಮುಂದುವರಿಯುತ್ತಾ ಹೋಗುತ್ತೆ. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಾವು ನಮ್ಮನ್ನೇ ಕುರಿತು ಒಂದು ರೀತಿಯ ಧ್ಯಾನಿಸಿದಾಗ, ನಾನು ಈ ಒಂದು ಶುಭ ಸಂದೇಶವನ್ನು ಸಾರಿದ್ದೇನಾ, ನಾನು ದೇವರ ವಾಕ್ಯವನ್ನು ಇನ್ನೊಬ್ಬರಿಗೆ ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೋ ಎಂಬ ಒಂದು ಪ್ರಶ್ನೆ ನಾನು ನನಗೇನೆ ಕೇಳಬೇಕು. ಅನೇಕ ಬಾರಿ ಇದು ಅಸಾಧ್ಯ ಅಂತ ಅನಿಸ್ತದೆ ನನಗೆ.
ಹೆಚ್ಚಾಗಿ ನಾವು ಶುಭ ಸಂದೇಶ ಸಾರುವುದಂದರೆ ಬೈಬಲನ್ನು ಕೊಡುವಂಥದ್ದು, ಅಥವಾ ಅವರನ್ನು ಕೂಡಿಸಿ ಅವರನ್ನು ದೀಕ್ಷಾಸ್ನಾನ ಕೊಟ್ಟು ಕ್ರೈಸ್ತರನ್ನಾಗಿ ಮಾಡೋದು ಅಂತ ನಾವು ಯೋಚನೆ ಮಾಡ್ತೇವೆ. ಆದರೆ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಶುಭ ಸಂದೇಶ ಸಾರುವುದಂದರೆ ಕೇವಲ ದೀಕ್ಷಾಸ್ನಾನ ಕೊಡೋದು ಮಾತ್ರವಲ್ಲ. ಅದು ಕೊಟ್ಟರೆ ಒಳ್ಳೆಯದೇ, ಪರವಾಗಿಲ್ಲ. ಆದರೆ ಅದು ಮಾತ್ರ ಉದ್ದೇಶವಲ್ಲ. ಬದಲಾಗಿ ನಮ್ಮ ನಡೆ ನುಡಿ ಇತರರನ್ನು ಪ್ರೇರೇಪಿಸಬೇಕು. ನಮ್ಮ ನಡೆ ನುಡಿಯೆಲ್ಲ ಯೇಸುಸ್ವಾಮಿ ಜೀವನವನ್ನು ಹೋಲ್ಬೇಕು. ನಮ್ಮ ನಡೆ ನುಡಿಗಳೆಲ್ಲ ಯೇಸುಸ್ವಾಮಿಯ ಜೀವನವನ್ನು ಪ್ರತಿಫಲಿಸಬೇಕು. ಅದಕ್ಕಾಗಿ ಯೇಸುಸ್ವಾಮಿ ಹೇಳ್ತಾರೆ, ನೀವು ಉಪ್ಪಾಗಿದ್ದೀರಿ, ನೀವು ರುಚಿ ಕೊಡುವಂಥ ಉಪ್ಪಾಗಿದ್ದೀರಿ, ನೀವು ಬೆಳಕೊಡುವಂಥ ದೀಪವಾಗಿದ್ದೀರಿ. ನಾವು ಹಾಗೆ ಆಗಬೇಕು. ಯೇಸುಸ್ವಾಮಿ ಜೀವನವನ್ನು ನಮ್ಮಲ್ಲಿ ಅಳವಡಿಸಬೇಕು. ಆ ಜೀವನವನ್ನು ಇತರರು ನೋಡಿದಾಗ ಖಂಡಿತವಾಗಿ ಶುಭ ಸಂದೇಶ ಅಲ್ಲಿ ಪ್ರಸಾರವಾಗುತ್ತೆ. ಹೀಗೆ ಬಾಯಿಂದ ಬಾಯಿಗೆ ಬೇರೆ ಬೇರೆಯವರಿಗೆ ನಾವು ಹೇಳಿದ್ರು ಕೂಡ ತುಂಬ ಒಳ್ಳೆಯದೇ. ಯೇಸುಸ್ವಾಮಿ ಬಗ್ಗೆ ಇತರರು ಕೂಡ ಹೇಳಬೇಕು. ಯಾಕಂದರೆ ನಮಗೆ ಗೊತ್ತು ಯೇಸುಸ್ವಾಮಿ ಬಗ್ಗೆ, ಯೇಸುಸ್ವಾಮಿಯ ಪ್ರೀತಿಯ ಅನುಭವವನ್ನು ನಾನು ಪಡ್ತಿದ್ದೇನೆ. ಆ ಅನುಭವವನ್ನು ನನ್ನಲ್ಲೇ ಇಡುವುದಲ್ಲ, ಬದಲಾಗಿ ನಾನು ಇತರಿಗೆ ಹಂಚಿದಾಗ ಆಗ ನಾನು ಶುಭ ಸಂದೇಶಕಾರನಾಗ್ತೇನೆ. ಆಗ ಯೇಸುಸ್ವಾಮಿ ನಾನು ಕೊಟ್ಟಂಥ ಆ ಜವಾಬ್ದಾರಿಯನ್ನು ನಾನು ಪಾಲಿಸಿದಂತೆ ಆಗುತ್ತೆ. ಅನೇಕ ಬಾರಿ ಇದನ್ನು ನಾನು ಮರ್ತು ಬಿಡ್ತೇನೆ. ಕೇವಲ ಅವರು ಮಾತ್ರ ಶುಭ ಸಂದೇಶ ಸಾರಿದರೆ ಸಾಕು, ಕ್ರೈಸ್ತರಿಗೆ ಮಾತ್ರ ಶುಭ ಸಂದೇಶ ಸಾರಿದರೆ ಸಾಕು, ಇಲ್ಲ, ಇದು ಸರಿಯಲ್ಲ. ಬದಲಾಗಿ ಯಾರೆಲ್ಲ ನನ್ನ ಅಕ್ಕಪಕ್ಕದಲ್ಲಿದ್ದಾರೆ ಅವರಿಗೆ ನನ್ನ ಜೀವನ ನೋಡಿ ಈತ ಒಬ್ಬ ಕ್ರೈಸ್ತನಿದ್ದಾನೆ, ಈತನ ಗುಣ ಚೆನ್ನಾಗಿದೆ, ಈತನಲ್ಲಿ ಯಾವುದೇ ಕೆಟ್ಟ ಅಭ್ಯಾಸ ಇಲ್ಲ, ಈತ ಕುಟುಂಬದಲ್ಲಿ ಪ್ರೀತಿಯಿಂದ ಇದ್ದಾನೆ, ಎಲ್ಲರೊಂದಿಗೆ ಪ್ರೀತಿಯಿಂದ ಬೆರೀತಾನೆ, ಎಲ್ಲರೊಂದಿಗೆ ಚೆನ್ನಾಗಿ ಮಾತಾಡ್ತಾನೆ, ಯಾರಲ್ಲಿ ಕೂಡ ಆತ ಜಗಳ ಮಾಡೋಲ್ಲ, ಯಾರಿಗೂ ಕೂಡ ಆತನ ವಿರೋಧ ಇಲ್ಲ, ಆತ ಬಂದಾಗ ಎಲ್ಲರೂ ನಗುಮುಖದಿಂದ ಆತನನ್ನು ಸ್ವಾಗತಿಸ್ತಾರೆ, ಆತನೊಂದಿಗೆ ಎಲ್ಲರೂ ಪ್ರೀತಿಯಿಂದ ಬೆರೀತಾರೆ. ಇಂಥ ಒಂದು ಭಾವನೆ ಬಂದಾಗ ಅಲ್ಲಿ ಶುಭ ಸಂದೇಶ ತನ್ನಿಂತಾನೇ ಪ್ರಸಾರವಾಗುತ್ತೆ. ಆದ ಕಾರಣ ಶುಭ ಸಂದೇಶ ಪ್ರಸಾರ ಅಂತ ಹೇಳಿದ್ರೆ ಬೈಬಲನ್ನೇ ತಕೊಂಡು ಕೊಡ್ಬೇಕಂತ ಇಲ್ಲ. ಬದಲಾಗಿ ನನ್ನ ಜೀವನವೇ ಒಂದು ಬೈಬಲ್ ಆಗಬೇಕು. ನನ್ನ ಜೀವನವೇ ಒಂದು ಶುಭ ಸಂದೇಶವಾದಾಗ ತನ್ನಿಂತಾನೆಯಾಗಿ ಶುಭ ಸಂದೇಶ ಪ್ರಸಾರವಾಗುತ್ತೆ. ನಮ್ಮ ಕಥೋಲಿಕ ಧರ್ಮಸಭೆಯಲ್ಲಿ ಅದೆಷ್ಟು ಸಂತರಿದ್ದಾರೆ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಅವರ ಜೀವನವೇ ಒಂದು ಶುಭ ಸಂದೇಶ ಆಗಿತ್ತು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಪ್ರತ್ಯೇಕವಾಗಿ ನಮಗೆ ಗೊತ್ತಿದ್ದಂಥ ವ್ಯಕ್ತಿಗಳು ಮದರ್ ತೆರೇಸಾ, ಜಾನ್ ಪಾವ್ಲರು ಪೋಪ್ ಆಗಿದ್ರು, ಜಗದ್ಗುರುಗಳಾಗಿದ್ರು. ಅವರ ಜೀವನ ಖಂಡಿತ ಒಂದು ರೀತಿಯ ಶುಭ ಸಂದೇಶ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಮದರ್ ತೆರೇಸರ ಜೀವನವನ್ನೇ ತೆಗೆದುಕೊಳ್ಳಿ. ಯಾರಿಗೂ ಬೇಡವಾದಂಥ, ಕೊಳೆತು ಹೋದಂಥ ದೇಹಗಳನ್ನು ತಂದು, ಜನರನ್ನು ತಂದು ಅವರ ಆರೈಕೆ ಮಾಡುವಂಥದ್ದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಅವರ ಸೇವೆ ಮಾಡಿ ಅವರೊಟ್ಟಿಗೆ ಇರುವಂಥದ್ದು, ಆ ವಾಸನೆಯನ್ನು ಸಹಿಸಿಕೊಳ್ಳುವಂಥದ್ದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಬದಲಾಗಿ ಒಂದು ವಿಶೇಷವಾದ ಒಂದು ಘಟನೆ ಅದು, ಒಂದು ವಿಶೇಷವಾದ ಸೇವೆ ಅದು. ಯಾರೆಲ್ಲ ಯೇಸುಸ್ವಾಮಿಯಲ್ಲಿ ಯೇಸುಸ್ವಾಮಿ ಅವರೊಂದಿಗಿದ್ದಾರೆ ಅಂಥವರಿಗೆ ಮಾತ್ರ ಇದು ಸಾಧ್ಯ. ಹೌದು, ಮದರ್ ತೆರೇಸರವರು ಯೇಸುಸ್ವಾಮಿಯೊಂದಿಗಿದ್ದರು ಅಥವಾ ಯೇಸುಸ್ವಾಮಿ ಮದರ್ ತೆರೇಸರೊಂದಿಗಿದ್ದರು. ಅದಕ್ಕಾಗಿ ಅವರಿಗೆ ಇಂಥ ಎಲ್ಲ ಸೇವೆ ಮಾಡಲಿಕ್ಕೆ ಸಾಧ್ಯವಾಯಿತು. ಯಾವಾಗ ನಾವು ಈ ಒಂದು ಯೇಸುಸ್ವಾಮಿಯ ಜೀವನವನ್ನು ನಮ್ಮಲ್ಲಿ ಅಳವಡಿಸ್ತೇವೆ, ಆಗ ಮಾತ್ರ ಇಂಥ ಕೆಲಸ ಮಾಡ ಕೆಲಸ ಮಾಡಲಿಕ್ಕೆ ನಮಗೆ ಮತ್ತು ನಿಮಗೆ ಸಾಧ್ಯವಾಗುತ್ತೆ. ಸಂತ ಜಾನ್ ಪೌಲ್ ಅವರು ಕೂಡ ಹಾಗೇನೆ, ಅವರು ಕೂಡ ದೇವರ ಮನುಷ್ಯರಾಗಿದ್ದರು, ಜಗದ್ಗುರುಗಳಾಗಿದ್ದರು. ಯಾಕಂದರೆ ಅವರೆಲ್ಲ ದೇಶಗಳಿಗೆ ಭೇಟಿ ಮಾಡಿ ಅನೇಕ ಜನರಿಗೆ ಯೇಸುಸ್ವಾಮಿಯ ಈ ಒಂದು ಬೆಳಕಿನ ರುಚಿ, ಬೆಳಕನ್ನು ರುಚಿಯನ್ನು ಕೊಟ್ಟಿದ್ದಾರೆ. ಅನೇಕ ಜನರು ಕೂಡ ಈ ಪೋಪ್ ಜಾನ್ ಪೌಲರನ್ನು ಗೌರವಿಸ್ತಿದ್ರು. ಯಾಕಂದರೆ ಅವರು ಶಾಂತಿಯ ಸಂದೇಶವನ್ನು ಕೊಟ್ಟರು, ಎಲ್ಲರನ್ನು ಪ್ರೀತಿಯಿಂದ ಬರಮಾಡಿಕೊಂಡ್ರು. ಮಾತ್ರವಲ್ಲ, ಅವರು ಹೋದಾಗ ಕೂಡ ಅವರೆಲ್ಲರನ್ನು ಪ್ರೀತಿಸಿದ್ರು. ಅವರು ಆ ಧರ್ಮದವರು, ಇವರು ಈ ಧರ್ಮದವರು, ಹಾಗೆ ಮಾಡುವವರು, ಹೀಗೆ ಮಾಡುವವರು ಎಂಬುದು ಯಾವುದೇ ವಿರೋಧವಿಲ್ಲದೆ, ಯಾವುದೇ ಮಾತನಾಡದೆ ಎಲ್ಲರನ್ನೂ ಅವರು ಪ್ರೀತಿಯಿಂದ ಸ್ವೀಕಾರ ಮಾಡಿದರು. ಹೀಗೆ ಮಾಡಿದಾಗ ಖಂಡಿತವಾಗಿ ಯೇಸುಸ್ವಾಮಿ ಅವರೊಂದಿಗೆ ಇದ್ದಾರೆ, ಯೇಸುಸ್ವಾಮಿಯ ಶಿಷ್ಯರು ಎಂಬುದಾಗಿ ಇತರರು ಪಾಲಿಸ್ತಾರೆ. ಪ್ರತ್ಯೇಕವಾಗಿ ಕ್ಷಮಿಸುವಂಥದ್ದು, ಎಲ್ಲರನ್ನು ಪ್ರೀತಿಸುವಂಥದ್ದು, ಎಲ್ಲ ಗುಣಗಳಿಂದ ಅವರು ಜಗತ್ ಪ್ರಸಿದ್ಧಿಯಾಗಿದ್ದಾರೆ. ಅವರು ಯೇಸುಸ್ವಾಮಿಯ ಹಿಂಬಾಲಕರು ಎಂಬುದಾಗಿ ಎಲ್ರಿಗೂ ಕೂಡ ತಿಳಿದಿದೆ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಈಗ ನಾವು ಕೂಡ ಕ್ರೈಸ್ತರಿದ್ದೇವೆ. ಅನೇಕ ಜನರು ನಾವು ದೀಕ್ಷಾಸ್ಥಾನದಲ್ಲಿ ಕ್ರೈಸ್ತರಲ್ದಿದ್ರು ಯೇಸುಸ್ವಾಮಿಯ ಬೋಧನೆಗಳ ಮುಖಾಂತರ ಆ ಬೋಧನೆಗಳನ್ನ ಆಲಿಸಿ ಕ್ರೈಸ್ತರಾಗಿದ್ದೇವೆ. ಖಂಡಿತವಾಗಿ ನಮ್ಮ ಕೂಡ ಇದು ಒಂದು ರೀತಿಯ ಚಾಲೆಂಜ್ ಅಂತ ತಿಳಿಬೋದು ನಾವು, ಒಂದು ರೀತಿಯ ಆಹ್ವಾನ, ಒಂದು ರೀತಿಯ ಜವಾಬ್ದಾರಿಯನ್ನು ನಡೆಸಿಕೊಂಡು ಹೋಗಲಿಕ್ಕೆ ಬೇಕಾದಂಥ ಒಂದು ಉತ್ತಮ ಒಂದು ಅವಕಾಶ ಅಂತ ನಾವು ತಿಳಿಬಹುದು. ಆದುದರಿಂದ ಈ ಒಂದು ಅವಕಾಶ ದೇವರು ನಮಗೆ ಮಾಡಿಕೊಟ್ಟಿದ್ದಾರೆ, ಅದನ್ನು ಉಪಯೋಗಿಸಬೇಕು. ನಮ್ಮ ಚಿಕ್ಕ ನಡೆ ನುಡಿ, ನಾನು ಮಾತಾಡುವಂಥ ಒಂದು ಮಾತು, ನಾನು ಮಾಡುವಂಥ ಒಂದು ಪ್ರಾರ್ಥನೆ, ನಾನು ಓದುವಂಥ ಬೈಬಲ್ ಇತರರಿಗೆ ಪ್ರೇರಣೆ ಆಗಬೇಕು. ನಾನು ಮಾಡುವಂಥ ಒಂದು ಸೇವೆ ನಮ್ಮ ಮನೆಯಲ್ಲಿ, ಪಕ್ಕದ ಮನೆಯಲ್ಲಿ, ನೆರೆಹೊರೆಯವರಲ್ಲಿ ಯಾರಾದರೂ ರೋಗಿಗಳಿದ್ದರೆ ಅವರನ್ನೊಂದು ಭೇಟಿ ಮಾಡುವಂಥದ್ದು, ಆಸ್ಪತ್ರೆಯಲ್ಲಿ ಯಾರಾದರೂ ಮಲಗಿದ್ರೆ, ಆರಾಮಿಲ್ಲದೆ ಮಲಗಿದ್ರೆ ಅವರನ್ನೊಂದು ಭೇಟಿ ಮಾಡುವಂಥದ್ದು, ಯಾರಾದರೂ ಒಂದು ಕಷ್ಟದಲ್ಲಿದ್ದರೆ ಅವರಲ್ಲಿ ಸ್ಪಂದಿಸುವಂಥದ್ದು, ಅವರ ಅಗತ್ಯಗಳಿಗೆ ಹೋಗುವಂಥದ್ದು, ಅಗತ್ಯಕ್ಕೆ ಬೀಳುವಂಥದ್ದು, ಒಂದು ರೀತಿಯ ಸಹಾಯ ಮಾಡುವಂಥದ್ದು, ಹೀಗೆಲ್ಲ ಮಾಡಿದಾಗ ಖಂಡಿತವಾಗಿ ನಾನು ಕೂಡ ಶುಭ ಸಂದೇಶವನ್ನು ಸಾರಿದಂಥ ವ್ಯಕ್ತಿ ಆಗುತ್ತೇನೆ. ಆಗ ಖಂಡಿತವಾಗಿ ಯೇಸು ಸ್ವಾಮಿ ಮಾತುಗಳು ನನಗೆ ಒಂದು ರೀತಿಯ ಪ್ರೇರಣೆ ಆಗುತ್ತವೆ. ಮಾತ್ರವಲ್ಲ, ನಾನು ಕೂಡ ಶುಭ ಸಂದೇಶಕರನಾಗಲಿಕ್ಕೆ ನನಗೆ ಸಾಧ್ಯ. ಆದ್ದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯೇಸು ಸ್ವಾಮಿ ಈ ಒಂದು ಅನುಗ್ರಹವನ್ನು ನಾವು ಬೇಡಿಕೊಳ್ಬೇಕು. ಯಾಕಂದರೆ ಯೇಸು ಸ್ವಾಮಿ ನಮ್ಮಲ್ಲಿ ಇದ್ದಾಗ ಮಾತ್ರ ಇಂಥ ಕೆಲಸಗಳು ಮಾಡಲಿಕ್ಕೆ ಸಾಧ್ಯ. ಈಗ ನಾವು ಶುಭ ಸಂದೇಶದಲ್ಲಿ ಇಂಥ ಅನೇಕ ಘಟನೆಗಳಿವೆ. ಅವರೆಲ್ಲರೂ ದೇವರ ಬಗ್ಗೆ, ಯೇಸು ಸ್ವಾಮಿ ಬಗ್ಗೆ ಇತರಿಗೆ ಹೇಳಿದರು. ಯಾಕಂದರೆ ಅವರಲ್ಲಿ ಆ ರೀತಿಯ ಒಂದು ಧೈರ್ಯ ಇತ್ತು. ನಮಗೆ ಆ ಧೈರ್ಯ ಇಲ್ಲ. ಅನೇಕ ಜನರು ಒಂದು ಗುಂಪಿದ್ದಾಗ ಯೇಸು ಸ್ವಾಮಿ ಬಗ್ಗೆ ಮಾತಾಡ್ಲಿಕ್ಕೆ ಕೂಡ ನಮಗೆ ಧೈರ್ಯ ಇಲ್ಲ. ಅವ್ರು ಯೇಸು ಸ್ವಾಮಿ ಬಗ್ಗೆ ಮಾತಾಡಿದ್ರು ಕೂಡ ನಾವು ಅವರಿಗೆ ಸಹಕಾರ ಕೊಡಲಿಕ್ಕೆ, ಸಪೋರ್ಟ್ ಕೊಡಲಿಕ್ಕೆ ನಮಗೆ ಧೈರ್ಯ ಇಲ್ಲ. ಯಾಕಂದರೆ ನಮ್ಮಲ್ಲಿ ಒಂದು ರೀತಿಯ ಅಂಜುತನ, ಅಂಜುಬುರುಕುತನ ನಮ್ಮಲ್ಲಿದೆ. ಯೇಸು ಸ್ವಾಮಿ ಬಗ್ಗೆ ಮಾತಾಡ್ಲಿಕ್ಕೆ ಕೂಡ ನಮಗೆ ಧೈರ್ಯ ಇಲ್ಲ, ಹಿಂಜರಿತೇವೆ. ಆದರೆ ಈ ಮಾತುಗಳು, ಯೇಸು ಸ್ವಾಮಿಯ ಮಾತುಗಳು ನಮಗೆ ಧೈರ್ಯ ಕೊಡ್ತವೆ. ಯಾಕಂದ್ರೆ ನಮ್ಗೆ ಅದೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸಿದಾಗ ಮಾತ್ರ ನಾವು ಯೇಸು ಸ್ವಾಮಿಯ ಪ್ರೀತಿಯ ಮಕ್ಕಳಾಗಲಿಕ್ಕೆ ಸಾಧ್ಯ. ಆದ್ದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಆ ಯೇಸು ಸ್ವಾಮಿಯ ಧೈರ್ಯವನ್ನು ಬೇಡಿಕೊಳ್ಳೋಣ. ಹೇಗೆ ಅವರು ತಮ್ಮ ನಡೆ ನುಡಿಗಳ ಮುಖಾಂತರ ದೇವರ ವಾಕ್ಯವನ್ನು ಸಾರಿದ್ರು, ಶುಭ ಸಂದೇಶವನ್ನು ಸಾರಿದ್ರು, ಹಾಗೆ ನಾವು ಕೂಡ ನಮ್ಮ ನಡೆ ನುಡಿಗಳ ಮುಖಾಂತರ, ಮಾತುಗಳ ಮುಖಾಂತರ, ಭೇಟಿಯ ಮುಖಾಂತರ, ಒಳ್ಳೆಯ ಕೆಲಸಗಳ ಮುಖಾಂತರ ಶುಭ ಸಂದೇಶವನ್ನು ಕೊಡಲಿಕ್ಕೆ ಯೇಸು ಸ್ವಾಮಿ ನಮಗೆ ಸಹಾಯ ಮಾಡಲಿ ಎಂಬುದಾಗಿ ನಾವು ಬೇಡಿಕೊಳ್ಳೋಣ. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. Praise the Lord.